ಹಾಸನದಲ್ಲಿ ಸಂಸದ ಪ್ರಜ್ವಲ್‌ರೇವಣ್ಣ ಹೇಳಿಕೆ. ನಾನು ಐದು ವರ್ಷದಲ್ಲಿ ಎಲ್ಲ ಭಾಗಕ್ಕೂ ಹೋಗಿದ್ದೀನಿ, ಎಲ್ಲ ಕಡೆ ಚೆನ್ನಾಗಿದೆ, ಎಲ್ಲ ಕಡೆ ಒಳ್ಳೆಯ ವಿಶ್ವಾಸ ಇದೆ. ಎರಡು ಪಕ್ಷದ ಕಾರ್ಯಕರ್ತರು ಹುಮ್ಮಸ್ಸಿನಲ್ಲಿದ್ದಾರೆ. ನಾವು ಖಂಡಿತವಾಗಿಯೂ ಒಳ್ಳೆಯ ಲೀಡ್ನಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಗೆಲ್ತೀನಿ. ನನಗೆ ಬಂದಿರುವ ಮಾಹಿತಿ ಪ್ರಕಾರ ಭಾನುವಾರ ಅಥವಾ ಸೋಮವಾರ ಬಿಜೆಪಿ ಜೆಡಿಎಸ್ ಟಿಕೆಟ್ ಅನೌನ್ಸ್ ಮಾಡ್ತಾರೆ. ಇನ್ನೆರಡು ಮೂರು ದಿನಗಳಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ ಲೋಕಸಭಾ ಕ್ಷೇತ್ರಗಳ ಟಿಕೆಟ್ಗಳನ್ನು ಘೋಷಣೆ ಮಾಡ್ತಾರೆ. ಟಿಕೆಟ್ ಅನೌನ್ಸ್ ಆದ್ಮೇಲೆ ಎರಡು ಪಕ್ಷದವರು ಸೇರಿ ಎಲ್ಲ ಭಾಗದಲ್ಲೂ ಸಭೆ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಪ್ರೀತಂ ಗೌಡರ ಜೊತೆನೂ ಮಾತನಾಡುತ್ತೇನೆ ಎಂದರು.
ಸರ್, ಈಗಾಗಲೇ ಇವಾಗ ಟಿಕೆಟ್ ಅನೌನ್ಸ್ ಆದಮೇಲೆ ನಾವು ಒಟ್ಟಿಗೆ ಸೇರಿಸಿ ಒಂದೊಂದು ಸಭೆ ಮಾಡ್ತಾಯಿದ್ವಿ ಎಲ್ಲ ಎಲ್ಲ ಭಾಗದಲ್ಲೂ. ಈಗ ಕಡೂರು ಇರ್ಬೋದು, ಬೆಳ್ಳಿ ಪ್ರಕಾಶ್ ಅಣ್ಣನ ಹತ್ರನೂ ಮಾತಾಡಿದ್ದೀವಿ. ಈಗ ಸ ಬೇಲೂರು ಇರ್ಬೋದು, ಟಿ ಕೆ ಇವ್ರು ಸುರೇಶ್ ಅಣ್ಣ ಹತ್ರ, ಎಚ್ ಕೆ ಸುರೇಶ್ ಅಣ್ಣ ಹತ್ರನೂ ಮಾತಾಡಿದ್ದೀವಿ. ಹಾಗೆ ಇವ್ರದ್ದು ಇರ್ಬೋದು, ನಮ್ಮ ಯಾವುದು ನಮ್ಮ ನಮ್ಮ ಸಕಲೇಶ್ಪುರ ಮಂಜಣ್ಣ ಅವ್ರ ಹತ್ರನೂ ಮಾತಾಡಿದ್ದೀವಿ. ಈಗ ಪ್ರೀತಮ್ ಅವ್ರ ಹತ್ರನೂ ಮಾತಾಡ್ತೀವಿ. ಹಾಸನ ಮುಂದಿನ ದಿನಗಳಲ್ಲಿ ಪ್ರೀತಮ್ ಅವ್ರ ಹತ್ರನೂ ಮಾತಾಡ್ತೀವಿ. ಹಂಗೆ ಎಲ್ಲ ಕಡೆನೂ ನಮ್ಮ ಅರ್ಕಲ್ಗೂಡು ಯೋಗ ರಮೇಶ್ ಅಣ್ಣನ ಹತ್ರ ಮಾತಾಡ್ತೀವಿ. ಈ ಥರ ಎಲ್ಲರ ಹತ್ರನೂ ಮಾತಾಡಿ ಒಂದು ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡಿ ಒಟ್ಟಿಗೆ ಸಭೆ ಮಾಡಬೇಕು ಅಂತ ಫಸ್ಟು ಸ್ಥಳೀಯ ಸಭೆಗಳನ್ನ ಮಾಡಿ, ಆಮೇಲೆ ನಾವು ದೊಡ್ಡ ದೊಡ್ಡ ಮಟ್ಟದ ರ್ಯಾಲಿಗಳು, ಈಗ ಯಡಿಯೂರಪ್ಪ ಸಾಹೇಬರು ಬರಬೇಕಾದ್ರೆ, ವಿಜೇಂದ್ರಣ್ಣ ಬರಬೇಕಾದ್ರೆ, ಇಲ್ಲ ಕುಮಾರಣ್ಣ ಬರಬೇಕಾದ್ರೆ ಒಂದು ದೊಡ್ಡ ಮಟ್ಟದ ರ್ಯಾಲಿಗೆ ಮೊದಲು ಪೂರ್ವಭಾವಿ ಸಭೆಗಳಾಗಬೇಕು ನಮ್ಮಲ್ಲಿ. ಸೊ ಹಾಗಾಗಿ ನಮ್ಮ ಪಕ್ಷದ ಪೂರ್ವಭಾವಿ ಸಭೆಗಳು ಆಗಲೇ ನಡೆದೋಗಿದ್ದಾವೆ, ನೀವೇ ನೋಡಿದ್ದೀರ ಆಗಲೇ. ಈಗ ಜಂಟಿ ಜಂಟಿ ಪೂರ್ವಭಾವಿ ಸಭೆಗಳು ನಡೆಯುವಂಥ ಕೆಲಸ ಆಗಬೇಕು. ಅದಕ್ಕೂ ಕೂಡ ಎಲ್ಲ ವಿಶ್ವಾಸ ತಗೊಂಡು ಒಂದೊಂದು ಡೇಟ್ ಫಿಕ್ಸ್ ಮಾಡಿ ಪೂರ್ವಭಾವಿ ಸಭೆಗಳನ್ನ ಮಾಡೋಂಥ ಕೆಲಸ ಮಾಡಿ. ಸರ್, ನನಗೆ ಬರ್ತಿರೋ ಮಾಹಿತಿ ಪ್ರಕಾರ ಹತ್ತರಿಂದ ಹದಿನೈದರೊಳಗಡೆ, ಅಂದರೆ ಟ್ವೆಲ್ ಟ್ವೆಲ್ಲಿಂದ ಫಿಫ್ಟೀನ್ ಒಳಗಡೆ ಡೇಟ್ ಅನೌನ್ಸ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಟ್ವೆಲ್ ಟು ಫಿಫ್ಟೀನ್ ಒಳಗಡೆ ಡೇಟ್ ಅನೌನ್ಸ್ ಆಗುತ್ತೆ ಅಂತಾರೆ. ಸೊ ಆಗಿಂದ ಪ್ರಕ್ರಿಯೆ ಪ್ರಾರಂಭ ಆಗ್ಬೋದು. ಅಲ್ಲ, ಎಲ್ಲ ಕಡೆನೂ ಹೋಗ್ತಾರೆ ದೇವೇಗೌಡರು ಸಾಹೇಬರು. ಈಗ ಸದ್ಯಕ್ಕೆ ಕೂತ್ಕೊಂಡು, ಯಾಕಂದರೆ ಅವ್ರದ್ದು ಹುಟ್ಟು ಜಿಲ್ಲೆ ಇದು, ಹುಟ್ಟೂರು. ಸೊ ಹಾಗಾಗಿ ಭಾಳಷ್ಟು ಜನ ಅವ್ರಿಗೆ ಆದಂಥ ಅಭಿಮಾನಿಗಳಿದ್ದಾರೆ, ಅವ್ರದ್ದೇ ಆದಂಥ ಕಾರ್ಯಕರ್ತರಿದ್ದಾರೆ. ಸಣ್ಣ ಪುಟ್ಟ ತಪ್ಪುಗಳು ಯಾರ ಕಡೆಯಿಂದನೂ ಆಗಿದ್ರು ಕೂಡ ಅದನ್ನೆಲ್ಲ ಸರಿಪಡಿಸೋಂಥ ಕೆಲಸನ ದೊಡ್ಡವರೇ ಇನಿಷಿಯೇಟ್ ಮಾಡ್ತಿದ್ದಾರೆ. ಸೊ ಹಾಗಾಗಿ ಯಾಕಂದರೆ ದೇವೇಗೌಡರ ತಲೆಮಾರಂಥವ್ರು ಇರ್ಬೋದು, ದೇವೇಗೌಡರನ್ನ ಫಾಲೋ ಮಾಡೋ ಅಂಥವ್ರು ಇರ್ಬೋದು, ಅವರು ದೇವೇಗೌಡರ ಸಾಹೇಬ್ರೆ ಮಾತಾಡಿದ್ರೆ ಸರಿ ಹೋಗುತ್ತೆ ಅನ್ನೋದೊಂದು ಭಾವನೆಯಲ್ಲಿ ಅವ್ರು ಕೂತ್ಕೊಂಡು ಚರ್ಚೆ ಮಾಡ್ತಿದ್ದಾರೆ. ಯಾಕಂದ್ರೆ he was representative of this Lok Sabha constituency for four five times, three to four times constituency Lok Sabha ಇದು ಮಾಡಿದ್ದಾರೆ. ಸೊ ನಮ್ಮೆಲ್ಲರಿಗಿಂತ ಅನುಭವದಲ್ಲಿ ಅವ್ರ ಹೆಚ್ಚುವರಿ ಅನುಭವ ಇದೆ. ಆಮೇಲೆ ಅವ್ರಿಗೆ ನಮ್ಗಿಂತನೂ ಹೆಚ್ಚುವರಿ ಪರಿಚಯ ಇದ್ದಾರೆ ಜನ, ಅವ್ರದ್ದೇ ಆದಂಥ ಒಂದು ಸೆಕ್ಟರ್ ಕ್ರೌಡ್ ಇದೆ. ಸೊ ಹಾಗಾಗಿ ಅವ್ರನ್ನೆಲ್ಲ ಕರೆಸಿ ಮಾತಾಡಿ ಸರಿಪಡಿಸೋಂಥ ಕೆಲಸಗಳು ಮಾಡ್ಬೋದು. ಎಲ್ ಎಲ್ಲ ಚೆನ್ನಾಗಿದೆ ಹಾಸನಲ್ಲಿ. ನಾನು ಕೂಡ ಎಲ್ಲ ಭಾಗಕ್ಕೂ ಹೋಗಿದ್ದೀನಿ. ಈಗ ಎಲ್ಲ ಕಡೆನೂ ಒಂದು ಒಳ್ಳೆ ವಿಶ್ವಾಸ ಇದೆ. ನೆನ್ನೆ ಯಶ್ಲೂರ್ ಹತ್ರಗೂ ಹೋಗಿದ್ದೆ, ಜಾವಗಲ್ಗೂ ಹೋಗಿದ್ದೀನಿ. ಸೊ ಎಲ್ಲ ಕಡೆನೂ ಒಂದು ವಿಶ್ವಾಸ ಇದೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಹುಮ್ಮಸ್ಸಲ್ಲಿದ್ದಾರೆ. ಇಬ್ಬರು ಕಾರ್ಯಕರ್ತರು, ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಕಾರ್ಯಕರ್ತರು ಎಲ್ಲರೂ ಕೂಡ ಹುಮ್ಮಸ್ಸಲ್ಲಿದ್ದಾರೆ. ಕೆಲಸ ಮಾಡ್ತೀವಿ ಅಂತೇಳಿ ನಾವು ಖಂಡಿತವಾಗ್ಲೂ ಒಳ್ಳೆ ಲೀಡಲ್ಲೇ ನಮ್ಮ ಪಕ್ಷ, ನಮ್ಮ ಎರಡು ಮೈತ್ರಿಕೂಟದ ಗೆಲ್ಲುವಂಥ ಕೆಲಸ ಮಾಡ್ತೀವಿ. ಸರ್, ಟಿಕೆಟು ನಮಗೆ ಬಂದಿರೋ ಮಾಹಿತಿ ಪ್ರಕಾರ by next Sunday or Monday they might announce B J P and J D S ticket announce ಮಾಡ್ತಾರೆ.
ಇನ್ನೊಂದು ಎರಡು ಮೂರು ದಿನದಲ್ಲಿ ಆಗುತ್ತೆ. ಟೂ ಡೇಸಲ್ಲಿ they might clear all the Karnataka ticket. ಅದನ್ನೇ ನಾವು ಚರ್ಚೆ ಮಾಡಿಲ್ಲ sir. High command has not let it down and both the high commands are not let it down. ಅವರಿಬ್ಬರು ಕೂತ್ಕೊಂಡು ಚರ್ಚೆ ಮಾಡಲಿ, ಚರ್ಚೆ ಮಾಡಿಬಿಟ್ಟು ಅದೇನು ಕೊಡ್ತಾರೋ ಕೊಡಲಿ, ಅದನ್ನು ಮಾಡೋಣ ಕೆಲಸ. ಈಗಾಗಲೇ ಸರ್ ಒಂದು ರೌಂಡ್ ಪೂರ್ತಿ ನಾನು ಎಲ್ಲ ಕಡೆನೂ ಎಲ್ಲ ಪಂಚಾಯತಿಗೂ ಹೋಗುವಂಥ ಕೆಲಸನ ಮಾಡಿದ್ದೀನಿ. ಪ್ಲಸ್ ಜೊತೆಗೆ ಆಗಲೇ ಹಲವಾರು ಹಳ್ಳಿಗಳಿಗೂ ವಿಸಿಟ್ ಮಾಡಿದ್ದೀನಿ ಈಗಾಗಲೇ ನಾನು. ಈಗ ಎಲ್ಲ ಕಡೆ ವಾತಾವರಣ ಭಾಳ ಚೆನ್ನಾಗಿದೆ. ಒಂದು ರೌಂಡ್ ಕ್ಯಾನ್ವಾಸ್ ಕೂಡ ಆಗಿದೆ ನಮ್ಮದು. ಈಗ ಯಾವ್ದಾದ್ರು ಸರಿಪಡಿಸ್ಕೊಳ್ಳೋವಂಥವಿದ್ರೆ, ಆಮೇಲೆ ಯಾವ ಸರಿ ಇದು ಮಾಡ್ಕೊಳ್ಳೋವಂಥವಿದ್ರೆ ಮಾಡ್ತಾಯಿದ್ದೀವಿ. ಖಂಡಿತ ಆಗಲೇ ಸರ್, ನಾವೆಲ್ಲರ ಹತ್ರನೂ ಟಚಲ್ಲಿದ್ದೀವಿ, ಮಾತಾಡ್ತಾ ಇದ್ದೀವಿ. ಅದನ್ನು ಕೂಡ ವಿಶ್ವಾಸಕ್ಕೆ ತಗೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಳ್ಳೋಂಥ ಕೆಲಸ ಮಾಡ್ತೀವಿ. ನಿನ್ನೆನೂ ಕೂಡ ಭಾಳಷ್ಟು ಜನ ನಾಯಕರುಗಳಿಗೆ, ಬಿ ಜೆ ಪಿ ನಾಯಕರುಗಳಿಗೆ ಅವರು ಕೂಡ ಕರೆ ಮಾಡಿದ್ದಾರೆ, ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅಂತ. ನಾವು ಕೂಡ ಅವ್ರಿಗೆ ಮಾತಾ ಮಾತಾಡಿ ಅವ್ರು ಯಾವ ವಿಶ್ವಾಸಕ್ಕೆ ಹೆಂಗೆ ತಗೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ನಿನ್ನೆ ಜಾವಗಲಲ್ಲೂ ಕೂಡ ವಿಶೇಷವಾಗಿ ಮಹಾಶಿವರಾತ್ರಿಗೆ ಕ್ರಿಕೆಟ್ ಇಟ್ಟಿದ್ರು ಟೂರ್ನಮೆಂಟು. ಆ ಎಲ್ಲ ಭಾಗದ ಆ ಭಾಗದ ಜಾವಗಲ್ಲಿನ ಎಲ್ಲ ಮುಖಂಡರುಗಳು, ಬಿ ಜೆ ಪಿ ಮುಖಂಡರುಗಳು ಪ್ರೀತಿ ವಿಶ್ವಾಸದಿಂದ ನನ್ನ ಬರ್ಮಾಡ್ಕೊಂಡ್ರು. ಹಾಗಾಗಿ ಎಲ್ಲ ಕಡೆಯೂ ಒಳ್ಳೆ ಒಳ್ಳೆಯ ಅಭಿಪ್ರಾಯ ಇದೆ, ಚೆನ್ನಾಗಿ ಹೋಗುತ್ತೆ ಸರ್. ಏನು ನಾನು ಅದ್ರ ಬಗ್ಗೆ ಏನು ಚರ್ಚೆ ಮಾಡೋಕ್ಕೆ ಹೋಗಲ್ಲ ಸರ್. ಈಗ ಕೆಲ್ ಕೆಲಸ ಮಾಡಿರೋರು ಬಂದರೆ ಅವಾಗ ಮಾತಾಡ್ಬೋದು, ಕೆಲಸ ಮಾಡ್ದೇ ಸುಮ್ಮನೆ ಓಡಾಡ್ಕೊಂಬರೋರ್ಗೆ ನಾನೇನು ಮಾತಾಡಲಿ? ಈಗ ಅದ್ರ ಬಗ್ಗೆ ನಾನು ಚರ್ಚೆ ಮಾಡೋದಕ್ಕೆ ಹೋಗಲ್ಲ ಸರ್. ನನಗಿನ್ನ ಯಾವುದೇ ಮಾಹಿತಿ ಬಂದಿಲ್ಲ. ನನಗೆ ಯಾರು ಮಂಡ್ಯದಲ್ಲಿರ್ಬೋದು, ಕೋಲಾರಲ್ಲಿ ಇರ್ಬೋದು ಅಂತ ಮಾಹಿತಿ ಬಂದಿಲ್ಲ. ಕುಮಾರಣ್ಣ ನಿಂತ್ಕೊಳ್ಳೋದಾದರೆ ನಮಗೆ ತೊಂದರೆ ಇಲ್ಲ, ಒಳ್ಳೆಯದೇ ಆಗುತ್ತೆ. ಯಾಕಂದರೆ ಕುಮಾರಣ್ಣ ನಿಂತರೆ ಒಂದು ಈ ಹಳೆ ಮೈಸೂರು ಭಾಗದಲ್ಲಿ ಒಂದು ಅಲೆ ಎದ್ದೇಳುತ್ತೆ. ಸೊ ಹಾಗಾಗಿ ಕುಮಾರಣ್ಣ ನಿಂತರೆ ನಮಗೇನು ತೊಂದರೆ ಇಲ್ಲ ಸರ್, ಒಳ್ಳೆಯದೇ ಅದು. We welcome that decision sir. ಸತ್ಯ ಹೇಳಬೇಕು ಅಂದರೆ ಐದು ವರ್ಷದ ಅನುಭವದಲ್ಲಿ ಒಬ್ಬ ಸಂಸದನಿಗೆ ವ್ಯಾಪ್ತಿ ಭಾಳ ದೊಡ್ಡದು. ಎಲ್ಲ ಕಡೆಯೂ ಹೋಗೋಕ್ಕಾಗಲ್ಲ, ಎಲ್ಲ ಹಳ್ಳಿಗಳಿಗೂ ಹೋಗೋಕ್ಕಾಗಲ್ಲ. ಆದರೂ ಕೂಡ ಭಾಳಷ್ಟು ಪ್ರಯತ್ನ ಪಟ್ಟು ಎಲ್ಲ ಪಂಚಾಯಿತಿ ಹಳ್ಳಿಗಳಿಗೆ ಹೋಗಿ ಎಲ್ಲರನ್ನೂ ಒಂದು ರೀತಿಲಿ ವಿಶ್ವಾಸಕ್ಕೆ ತಗೊಂಡು ಎಲ್ಲ ಥರ ಕೆಲಸಗಳಲ್ಲೂ ನಾನು ಭಾಗಿಯಾಗಿ ಕೆಲಸಗಳು ಮಾಡಿಕೊಡೋಂಥ ನಿಟ್ಟಲ್ಲಿ ಮಾಡಿದ್ದೀನಿ. ಮೊನ್ನೆ ಕೊಬ್ಬರಿ ವಿಚಾರದಲ್ಲೂ ಕೂಡ ಭಾಗಿಯಾಗಿ ನಾನು ಹಲವಾರು ಕಡೆ ಹೋಗಿ ಕೇಂದ್ರಗಳಿಗೆ ಹೋಗಿ ಅವ್ರಿಗೆ ಎರಡೆರಡು ಕಂಪ್ಯೂಟರ್ ಬೇಕು ಅಂದರು ಅದನ್ನು ಕೂಡ ಕೊಡಿಸೋಂಥ ಕೆಲಸ ಮಾಡಿ. ಹೋದ ಸರಿ ಕೇವಲ ಬರೀ ಹದಿನೈದು ಸಾವಿರದ ನಾನ್ನೂರ ನಲ್ವತ್ನಾಲ್ಕು ಕೊಬ್ಬರಿ ನೋಂದಣಿ ಆಗಿತ್ತು. ಈ ಸರಿ ಸುಮಾರು ಹದಿನೆಂಟು ಸಾವಿರದ ಇನ್ನೂರ ಹತ್ತೊಂಬತ್ತು ಕೊಬ್ಬರಿ ಕೇಂದ್ರ ನೋಂದಣಿ ಆಗಿದೆ. ಇಪ್ಪ ಸೊ ಹಾಗಾಗಿ ಈ ಥರ ವಿಶೇಷವಾಗಿ ಎಲ್ಲ ಕಡೆಯೂ ಓಡಾಡೋಂಥ ಕೆಲಸನ ಮಾಡಿ ಈಗ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ರೈತರುಗಳಿಗೆ ಅನ್ಯಾಯ ಆಗದಿರೋ ರೀತಿಲಿ ಇಲ್ಲ ಸಾರ್ವಜನಿಕರಿಗೆ ಅನ್ಯಾಯ ಆಗದಿರೋ ರೀತಿಯಲ್ಲಿ ಕೆಲಸ ಮಾಡಿದ್ದೀವಿ. ಸೊ ಒಂದು ವಿಶೇಷವಾದ ಅನುಭವ ಅದು. ಯಾಕಂದರೆ ನಾವು ಹೊರಗಡೆ ಅಡ್ಮಿನಿಸ್ಟ್ರೇಷನಿಂದ ಆಚೆ ಇರೋದಕ್ಕೂ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಇರೋದಕ್ಕೂ ಭಾಳ ವ್ಯತ್ಯಾಸ ಇರುತ್ತೆ. ಅಡ್ಮಿನಿಸ್ಟ್ರೇಷನ್ ಆಚೆ ಇದ್ದು ರಾಜಕಾರಣ ಮಾಡ್ತಾಯಿದ್ವಿ, ಈಗ ಅಡ್ಮಿನಿಸ್ಟ್ರೇಷನ್ ಒಳಗಡೆ ಇದ್ಕೊಂಡು ರಾಜಕಾರಣ ಮಾಡ್ಬೇಕಾದ್ರೆ ಭಾಳ ವ್ಯತ್ಯಾಸ ಇರುತ್ತೆ. ಹಾಗಾಗಿ ಭಾಳಷ್ಟು ನನಗೆ ಒಳ್ಳೊಳ್ಳೆ ವಿಚಾರಗಳನ್ನ ಹಿರಿಯರು, ನಮ್ಮ ಪಕ್ಷದ ಹಿರಿಯರು ಇರ್ಬೋದು, ಆಮೇಲೆ ನಮ್ಮ ಸಹೋದರರುಗಳಿರ್ಬೋದು, ಎಲ್ಲರೂ ಕೂಡ ಭಾಳಷ್ಟು ಅನುಭವಗಳನ್ನ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಕೂಡ ತಗೊಂಡೋಗುವಂಥ ಕೆಲಸ ಮಾಡಿ ಈ ಸರಿ ಭಾಳ ಇನ್ನೂ ಇನ್ನೂ ನಮ್ಮ ತಪ್ಪುಗಳು ಏನಾದ್ರು ಇದ್ದರೆ ಅದನ್ನೆಲ್ಲ ಸರಿಪಡಿಸ್ಕೊಳ್ಳೋವಂಥ ಕೆಲಸ ಮಾಡಿ ಮತ್ತು ಮುಂದೆ ಹೋಗುವಂಥ ಕೆಲಸ ಮಾಡ್ತೀವಿ.